ಎಲ್ರಿಗೂ ನಮಸ್ತೆ. ಸೊ ನನ್ನ ಹೆಸರು ರಾಜು ಅಂತ. ಸೊ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, 2026ರಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ನೋಟಿಫಿಕೇಷನ್ಸ್ ಬಗ್ಗೆ ಮತ್ತು ಜಾಬ್ ಅಪ್ಡೇಟ್ಸ್ ಬಗ್ಗೆ ನಿಮ್ಗಳಿಗೆ ಮಾಹಿತಿ ತಲುಪಿಸ್ಬೇಕಂತ. ಸೊ ಕರ್ನಾಟಕದಲ್ಲಿ ಓದ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೆಲವೊಂದು ಜಾಬು ಕಾಲ್ಫಾರ್ಮ್ ಆಗೋದು ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೋದು ಮತ್ತು ಕ್ಲೋಸಿಂಗ್ ಡೇಟ್ ಸ್ಟಾರ್ಟ್ ಆಗೋದು ಗೊತ್ತೇ ಆಗೋದಿಲ್ಲ. ಸೊ ಕೆಲವೊಂದು ಜಾಬ್ಗಳು ಮಾತ್ರ ಗೊತ್ತಾಗುತ್ತೆ. ಬಟ್ ಇನ್ನು ಕೆಲವೊಂದು ಜಾಬ್ಗಳು ಈ ಥರ ಕ್ವಾಲಿಫಿಕೇಷನ್ ಇರುತ್ತೆ ಅಥವಾ ನೇರ ನೇಮಕಾತಿ ಇರುತ್ತೆ ಅಥವಾ ಪ್ರಮೋಷನ್ ಮೂಲಕ ಇರುತ್ತೆ. ಈ ಥರ ಒಂದು ಕೆಲವೊಂದು ಗ್ರಾಮೀಣ ಭಾಗದಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾಹಿತಿನೇ ತಲುಪಲ್ಲ. ಸೊ ಅಂಥವ್ರಿಗೆ ಕೂಡ ಈ ಮಾಹಿತಿ ತಲುಪಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವೇನಾದರೂ ಈಗ ಹೊಸ್ದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ, ಇನ್ನು ಯೂಟ್ಯೂಬಲ್ಲಿ ಹಾಕಿದರೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ನಾನು ವೀಡಿಯೋನ ಹಾಕಿದರೆ ಫಾಲೋ ಮಾಡಿರಿ. ಸೊ ಫಸ್ಟ್ ಫಾಲೋ ಮಾಡಿಬಿಟ್ಟು, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವೀಡಿಯೋ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಯಾಕಂದರೆ ನೆಕ್ಸ್ಟ್ ನಾನು ಮಾಡ್ತಕ್ಕಂಥ ವೀಡಿಯೋ ಮತ್ತು ಯಾವುದಾದ್ರೂ ಜಾಬ್ ಅಪ್ಡೇಟ್ಸ್ ಏನಾದರೂ ನಾನು ಏನಾದರೂ ಹಾಕಿದರೆ, ಸೊ ನಿಮಗೆ ಅದು ನೋಟಿಫಿಕೇಷನ್ಸ್ ಮೂಲಕ ಬರುತ್ತೆ. ಸೊ ನೀವು ನೋಡಿಕೊಂಡು ನೀವೇನಾದರೂ ಅದಕ್ಕೆ ಎಲಿಜಿಬಲ್ ಇದ್ದರೆ, ಸೊ ಅಂಥ ಜಾಬ್ಗೆ ನೀವು ಅಪ್ಲೈ ಮಾಡಿಬಿಟ್ಟು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಈಗ ನೀವೇನಾದರೂ ಟೆಲಿಗ್ರಾಮ್ ನೋಡ್ತಿದ್ರೆ ಮತ್ತು ಓದ್ತಿದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಫೈರ್ ಇಂಜಿನಲ್ಲಿ, ಅಂದರೆ ಫೈರ್ ಆಪ್ರೇಟರ್ ಅಂತ ಹೇಳ್ಬಿಟ್ಟು ಅಗ್ನಿಶಾಮಕ ಇಲಾಖೆಯಲ್ಲಿ ಒಂದು ಹುದ್ದೆಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದೇನು ಹೊಸ ಹುದ್ದೆ ಅಲ್ಲ. ಅಂದರೆ ಈಗಿರ್ತಕ್ಕಂಥ ಅಗ್ನಿಶಾಮಕ ಮತ್ತು ಅಗ್ನಿಶಾಮಕ ಚಾಲಕ, ಅಗ್ನಿಶಾಮಕ ತಂತ್ರಜ್ಞಾನ, ಟೆಕ್ನಿಷಿಯನ್ಸ್ ಅಂತಾರಲ್ಲ ಆ ಥರ, ಮತ್ತು ಅಗ್ನಿಶಾಮಕ ಠಾಣಾಧಿಕಾರಿ ಬಿಟ್ಬಿಟ್ಟು ಈ ಮೂರು ಹುದ್ದೆಗಳನ್ನು ಮರ್ಜ್ ಮಾಡಿಬಿಟ್ಟು ಫೈರ್ ಆಪರೇಟರ್ ಅಂತ ಮಾಡಿದ್ದಾರೆ. ಸೊ ಅದು ಒಂದು ಅಪ್ಡೇಟ್ ಕೊಟ್ಟಿದೆ. ಏನಂತಂತಂದರೆ, ಫೈರ್ ಇಂಜಿನಲ್ಲಿ, ಫೈರ್ ಇಂಜಿನ್ ಅಂತ ನಾವೆಲ್ಲ ತುಂಬ ಇದರಿಂದ ನೋಡಿರ್ತೀವಿ ಸ್ಕೂಲು ಕಾಲೇಜಿಂದ, ಮತ್ತು ಈಗ ಕೂಡ ನೋಡ್ತಿರ್ತೀವಿ. ಫೈರ್ ಇಂಜಿನಿಯರು ಬೆಂಕಿ ಅವಘಡ ಆದರೆ ಅಥವಾ ಯಾವುದಾದ್ರೂ ಅವಘಡ ಸಂಬಂಧಿಸಿದರೆ ಅಲ್ಲಿಗೆ ಫೈರ್ ಇಂಜಿನಿಯರ್ ಬರ್ತಾರೆ, ಈ ಥರ ಇದು ಮಾಡ್ತಾರೆ ಅಂತ. ಮತ್ತು ನಮಗೂ ಕೂಡ ಕನಸಿರುತ್ತೆ, ಅಂತಂದರೆ ಕನಸು ಅಥವಾ ಅನ್ಕೊಂತಿರ್ತೀವಿ ಫೈರ್ ಇಂಜಿನಿಯರಲ್ಲಿ ವರ್ಕ್ ಮಾಡಬೇಕು, ಫೈರ್ ಇಂಜಿನಿಯರ್ ಆಗಿ ವರ್ಕ್ ಮಾಡಬೇಕು ಅಂತ. ಬಟ್ ಅವ್ರು ಏನು ಕ್ವಾಲಿಫಿಕೇಷನ್ ಆಗಿರುತ್ತೆ, ಏನು ಆದರೆ ಫೈರ್ ಇಂಜಿನಿಯರ್ ಆಗ್ಬೇಕಂತ ಗೊತ್ತಿರಲ್ಲ. ಸೊ ಇವಾಗ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ಏನಂತಂತಂದರೆ, 7,500ಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇವೆ. ಸೊ ಅವು ಯಾವ ಕ್ಷಣದಲ್ಲಿ ಬೇಕಾದ್ರೂ ನೋಟಿಫಿಕೇಶನ್ಸ್ ಆಗ್ಬೋದು ಅಗ್ನಿಶಾಮಕ ಇಲಾಖೆಯಲ್ಲಿ. ಸೊ ಅದರಲ್ಲಿ ಬಂದ್ಬಿಟ್ಟು ಡಿವೈಡ್ ಮಾಡಿದ್ದಾರೆ, ಮೂರು ಹುದ್ದೆಗಳನ್ನ ಡಿವೈಡ್ ಮಾಡಿಬಿಟ್ಟು ಒಂದು ಮರ್ಜ್ ಮಾಡಿದ್ದಾರೆ. ಬಟ್ ಆ ಮೂರು ಹುದ್ದೆಗಳು ಯಾವ ಥರ ಅಂತಂದರೆ, ಅಗ್ನಿಶಾಮಕಕ್ಕೆ ಏನಾಗಿರ್ಬೇಕು ಕ್ವಾಲಿಫಿಕೇಷನ್ಸ್ ಅಂದರೆ, ಜಸ್ಟ್ 10th clear ಆಗಿದ್ರೆ ಸಾಕು, ಅಗ್ನಿಶಾಮಕ ಇಲಾಖೆಗೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಅಗ್ನಿಶಾಮಕ ಇಲಾಖೆಯಲ್ಲಿ ಅಗ್ನಿಶಾಮಕರಿಗೆ ಇದು ಪ್ರಮೋಷನ್ಸ್ ಕೂಡ ಇರುತ್ತೆ. ಸೊ ಈಗ ಪೊಲೀಸಲ್ಲಿ ಯಾವ ಥರ ಕಾನ್ಸ್ಟೇಬಲ್ ಆಗಿ, ಆಮೇಲೆ ಹೆಡ್ ಕಾನ್ಸ್ಟೇಬಲ್ ಆಗಿ, ಆಮೇಲೆ ASI, PSI ಈ ಥರ ಪ್ರಮೋಷನ್ಸ್ ಇರುತ್ತಲ್ಲ, ಅದೇ ಥರ ಅಲ್ಲಿ ಕೂಡ ಇದು ಸೇಮ್ ಅದೇ ಥರನೂ, ಬಟ್ ಆ ಇಲಾಖೆಗೆ ಸಂಬಂಧಪಟ್ಟಂಗೆ ಪ್ರಮೋಷನ್ಸ್ ಕೂಡ ಇರುತ್ತೆ ಅಗ್ನಿಶಾಮಕರಾಗಿ ಆಯ್ಕೆ ಆಗ್ತಕ್ಕಂಥವ್ರಿಗೆ. ಮತ್ತು ಅಗ್ನಿಶಾಮಕಕ್ಕೆ 10th ಇದೆ, ಮತ್ತು 10th ಮಾತ್ರ ಇದು ಕ್ವಾಲಿಫಿಕೇಷನ್ಸ್ ಇದೆ. ಸೊ ಅವ್ರಿಗೆ ಬಂದ್ಬಿಟ್ಟು ಸ್ಯಾಲ್ರಿ 37ಇಂದ ಹಿಡಿದ್ಬಿಟ್ಟು 76ವರೆಗೂ ಸ್ಯಾಲ್ರಿ ಇರುತ್ತೆ. ಅಂದರೆ ಪ್ರಮೋಷನ್ಸ್ ಆದಂಗೆಲ್ಲ ಮತ್ತು ವರ್ಷ ವರ್ಷ ಸರ್ವಿಸ್ ಆದಂಗೆಲ್ಲ ಅದು ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ.
ಅದೇ ಇದು ಅಗ್ನಿಶಾಮಕಕ್ಕೆ ಬಂದು, ಅಗ್ನಿಶಾಮಕ ಚಾಲಕಗೆ ಏನು ಎಲಿಜಿಬಲ್, ಇದು ಕ್ವಾಲಿಫಿಕೇಶನ್ ಏನಿರ್ಬೇಕಂತಂದ್ರೆ, ಅದಕ್ಕೆ ಅಪ್ಲೈ ಮಾಡಕ್ಕೆ ನೀವು ಎಲಿಜಿಬಲ್ ಆಗ್ಬೇಕಂದ್ರೆ ಅಗ್ನಿಶಾಮಕ ಚಾಲಕಿಗೆ SLC ಆಗಿರ್ಬೇಕು, ಪ್ಲಸ್ ಹೆವಿ ಲೈಸೆನ್ಸ್ ಇರ್ಬೇಕಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿರ್ತಾರಲ್ಲ, ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಸೊ ಇದೇನಾದರೂ ಇದ್ದರೆ ನೀವು ಅಗ್ನಿಶಾಮಕ ಚಾಲಕಗೆ ಅಪ್ಲೈ ಮಾಡ್ಬೋದು. ಅದ್ರ ಸ್ಯಾಲ್ರಿ ಬಂದ್ಬಿಟ್ಟು 44,000ದಿಂದ 84,000ದವರೆಗೂ ಸ್ಯಾಲ್ರಿ ಇರುತ್ತೆ. ಅಂದರೆ ಅಗ್ನಿಶಾಮಕಕ್ಕಿಂತ ಅಗ್ನಿಶಾಮಕ ಚಾಲಕ ಯಾರಾಗಿ ಕರ್ತವ್ಯ ನಿರ್ವಹಿಸ್ತಿರ್ತಾರಲ್ಲ, ಅವ್ರಿಗೆ ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಇರುತ್ತೆ. ಅದಕ್ಕೆ ಕ್ವಾಲಿಫಿಕೇಶನ್ ಅಗ್ನಿಶಾಮಕ ಚಾಲಕಕ್ಕೆ ಬಂದ್ಬಿಟ್ಟು 10th ಮತ್ತು plus driving licence, heavy driving licence ಇರಬೇಕು. ಸೊ ನೀವೇನಾದರೂ ಈಗ ಅಗ್ನಿಶಾಮಕ ಚಾಲಕ ಆಗಬೇಕು ಅಥವಾ ಅಗ್ನಿಶಾಮಕ ಆಗ್ಬೇಕಂತಂದ್ರೆ, ಈಗ ಹೇಳ್ತಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಇಲ್ಲ ಅಂದರೆ ಕಾಲ್ ಫಾರಮ್ ಆದಾಗ ಓಡಾಡೋದಕ್ಕಿಂತ ಈಗಲೇ ನೀವು ಅಪ್ಡೇಟ್ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ. ಸೊ ಕಾಲ್ ಫಾರಮ್ ಆದಾಗ ಅಪ್ಲೈ ಮಾಡ್ಬೋದು. ಸೊ ಅದು ಕೂಡ ಗೌರ್ಮೆಂಟ್ ಜಾಬೇ. ನೀವು ಯಾವುದೋ ಒಂದೇ ಜಾಬ್ಗೆ ಪ್ರಿಪೇರ್ ಆಗ್ಕಂತ ಈಗ ಬರ್ತಕ್ಕಂಥ ಅವಕಾಶನ ಕಳ್ಕೊಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಟೆಕ್ನಿಷಿಯನ್ಸ್, ಅಗ್ನಿಶಾಮಕ ತಂತ್ರಜ್ಞ, ಈ ಹುದ್ದೆಗೆ ಅಪ್ಲೈ ಮಾಡ್ಬೇಕಂದ್ರೆ ನೀವು 10th ಆಗಿರ್ಬೇಕು, ಪ್ಲಸ್ ಅಗ್ನಿಶಾಮಕ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು, ಅದ್ರ ಜೊತೆಗೆ ಮತ್ತೆ ITI complete ಆಗಿರಬೇಕು. ಸೊ ಇವು ಮೂರು ಏನಾದರೂ ಆಗಿದ್ರೆ ನೀವು ಟೆಕ್ನಿಷಿಯನ್ಸ್ ಆಗಿ ವರ್ಕ್ ಮಾಡ್ಬೋದು. ಸೊ 7,500 ಹುದ್ದೆಗಳಿದೆ ಅಂತ ಅಪ್ಡೇಟ್ಸ್ ಬಂದಿದೆ. ಸೊ ಬಟ್ ಯಾವ ಕಾಲ್ಫಾರ್ಮ್ ಆಗುತ್ತೆ ಹೇಳಕ್ಕೆ ಬರಲ್ಲ. ಯಾಕಂದರೆ ಸುಮಾರು ದಿನದಿಂದ ನೋಟಿಫಿಕೇಶನ್ಸ್ ಆಗದೇ ಇರೋದ್ರಿಂದ 2026ರಲ್ಲಿ ಪಟ್ ಪಟ್ ಅಂತ ನೋಟಿಫಿಕೇಶನ್ಸ್ ಆಗುತ್ತೆ. ಸೊ ನೀವು ಬಂದಿರತಕ್ಕಂಥ ಎಲ್ಲ ನೋಟಿಫಿಕೇಶನ್ಸ್ನ ಅಪ್ಡೇಟ್ ಇರಿ ಮತ್ತು ನೋಡ್ಕೊತೀರಿ. ಸೊ ಯಾವುದೇ ಒಂದು ಅಪ್ಲಿಕೇಶನ್ಸ್ ಸಹ ಬಿಡದೆ ಅಪ್ಲೈ ಮಾಡಿ, ಎಲ್ಲದಕ್ಕೂ ಅಪ್ಲೈ ಮಾಡಿರಿ. ನೀವು ನೆಕ್ಸ್ಟ್ ಜಾಬ್ ಎಲ್ಲ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಇಟ್ಕೊಂಡಿರಿ. ಆಮೇಲೆ ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇರುತ್ತಲ್ಲ ಆ ಜಾಬ್ಗೆ ಹೋಗಿ. ಸೊ ಇದೇ ಥರ ನಾನು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಯಾರ್ಯಾರೆಲ್ಲ ನೋಡಿರ್ತಾರೆ ಅವ್ರಿಗೆ ಧನ್ಯವಾದಗಳು. ಮತ್ತು ಸಬ್ಸ್ಕ್ರೈಬ್ ಮತ್ತು ಫಾಲೋ ಆಗಿರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಇದೇ ಥರ ಜಾಬ್ ಅಪ್ಡೇಟ್ಸ್ನ ಕೊಡ್ತಿರ್ತೀನಿ. ಮತ್ತು ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗುತ್ತೆ, ಅಪ್ಲಿಕೇಶನ್ಸ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಅಪ್ಲೈ ಮಾಡೋದ್ರ ಲಿಂಕ್ನ ಅದರ ಅಪ್ಲಿಕೇಶನ್ ಡೇಟ್ ಬಿಟ್ಟಾಗ ಕೊಡ್ತಾ ಇರ್ತೀನಿ. ಎಲ್ರಿಗೂ ನಮಸ್ತೆ, ಬಾಯ್.